ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಕೇಸಸ್ ಜಾಸ್ತಿ ಬರ್ತಾ ಇದೆ ನಿಮ್ಮ ಬಳಿಯಲ್ಲಿ? ಅಂದ್ರೆ ಯಾವ ರೀತಿಯಾದಂತಹ ಪ್ರಾಬ್ಲಮ್ ಸ್ಕಿನ್ ಬಗ್ಗೆ ಯಾವ ರೀತಿಯಾದಂತಹ ಕೇಸಸ್ಗಳು ಜಾಸ್ತಿ ಬರ್ತಾ ಇರುವಂಥದ್ದು?
ನೋಡಿ, ಕೆಲವು ಕೇಸಸ್ ಅಂತಂದರೆ ಆ್ಯಕ್ನೆ ಅಂದರೆ ಮೊಡವೆಗಳು ಅಂತ ಹೇಳ್ತೀವಿ. ಇದು ಬೇಸಿಕಲಿ ಆಗುವಂಥದ್ದು ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಅಥವಾ ಈ ಅಡೋಲೆಸೆನ್ಸ್ ಏಜ್ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಹೆಂಗಸರಲ್ಲಿ ಅಥವಾ ಇದು ಮಕ್ಕಳಲ್ಲಿ ಏನಾಗುತ್ತೆ, 13 ಆದಮೇಲೆ ಅಥವಾ 14 ಆದಮೇಲೆ ಫಸ್ಟ್ ಟೈಮ್ ಮೆನ್ಸಸ್ ಶುರು ಆದಾಗ ಅವರಿಗೆ ಹಾರ್ಮೋನಲ್ ವ್ಯತ್ಯಾಸ ಆಗುವಂಥದ್ದು. ಸೊ ಇದು ನಾವು ಏನು ಹೇಳ್ತೀವಿ, ಅಡೋಲೆಸೆನ್ಸ್ ಟೈಮಲ್ಲಿ ಮೊಡವೆ ಆಗುವಂಥದ್ದು ಇರ್ಬೋದು, ಅಥವಾ ಈವನ್ ಗಂಡು ಮಕ್ಕಳಲ್ಲೂ ಕೂಡ ಅವರು ಗ್ರೋತ್ ಸ್ಪರ್ಟ್ ಅಂತ ಹೇಳ್ತೀವಿ. ಅಂದರೆ ಅವರ ಏಜ್ ಇದಕ್ಕೆ ರೀಚ್ ಆಗಿದ ತಕ್ಷಣ ಅವ್ರಿಗೂ ಕೂಡ ಮೊಡವೆಗಳು ಕಾಣಿಸುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ, ಏಜ್ ಗ್ರೂಪ್ ತಗೊಂಡಾಗ ನಾವು ಈವನ್ 15 ಇರುವಂತಹ ಮಕ್ಕಳಲ್ಲಿ ಇರ್ಬೋದು, ಅಥವಾ ಟಿಲ್ 45-50 ಇರುವಂಥವರಲ್ಲೂ ನೋಡ್ತೀವಿ. ಯಾಕಂದರೆ ಇದನ್ನ ನಾವು ಅಡಲ್ಟ್ ಆಕ್ನೆ ಅಂತ ಕರಿತೀವಿ. ಸೊ ಇದನ್ನು ಕೂಡ ನಾವು ನೋಡ್ತಾ ಬರ್ಬೋದು, ಆಕ್ನೆ ಅಂತ ಹೇಳ್ತೀವಿ. And coming to other diseases ಅಂತ ಹೇಳಿದಾಗ ಮೆಲಸ್ಮಾ ಅಂತ ಹೇಳ್ತೀವಿ. Melasma is nothing but age related, ಅಂದರೆ ವಯಸ್ಸು ಆಗ್ತಾ ಆಗ್ತಾ ನಿಮಗೆ ಮುಖದ ಮೇಲೆ ನಿಮಗೆ ಪಿಗ್ಮೆಂಟೇಷನ್ ಬರುವಂಥದ್ದು, ಅಂದರೆ ಬಟರ್ಫ್ಲೈ ಆಕಾರದಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಶುರು ಆಗುತ್ತೆ. ಇದು ಏಜಿಂಗ್ಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತೀವಿ. ಕೆಲವರಲ್ಲಿ ಏನಾಗುತ್ತೆ, ಪೋಸ್ಟ್ ಪ್ರೆಗ್ನೆನ್ಸಿ ಅಂದರೆ ನಿಮಗೆ ಪ್ರೆಗ್ನೆನ್ಸಿ ಆದ ನಂತರನೂ ಕೂಡ ಈ ಥರ ಪ್ಯಾಚಸ್ಗಳು ಕಾಣಿಸುವಂಥದ್ದು. ಇನ್ನು ಕೆಲವು ನಮ್ಮಲ್ಲಿ ಬರುವಂತಹ ಕೇಸಸ್ ಅಂತಂದರೆ ನಿಮಗೆ ಸನ್ಬರ್ನ್ ಅಂತ ಹೇಳ್ತೀವಿ, ಅಂದರೆ ಸ್ಕಿನ್ ಪಿಗ್ಮೆಂಟೇಷನ್ ಇರುವಂಥದ್ದು. ಜೊತೆಗೆ ಸಾಮಾನ್ಯವಾಗಿ ಆಟೋ ಇಮ್ಯೂನ್ ಡಿಸಾರ್ಡರಲ್ಲಿ ನನ್ನ ಹತ್ರ ಜಾಸ್ತಿ ಬರುವಂತಹ ಕೇಸಸ್ ಅಂದರೆ ವಿಟಿಲಿಗೋ, ವೈಟ್ ಪ್ಯಾಚಸ್ ಮತ್ತು ಸೋರಿಯಾಸಿಸ್. ಕೆಲವರಲ್ಲಿ ಏನಾಗುತ್ತೆ, ಡರ್ಮಿಟೈಟಿಸ್ ಕೂಡ ಕೇಸಸ್ ನಮ್ಮಲ್ಲಿ ಬರುತ್ತೆ ಅಂತ ಹೇಳ್ಬೋದು.
ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ನೋಡೋದಾದ್ರೆ ಆಗ್ಲೇ ಹೇಳ್ದಂಗೆ ಬಂಗು ಕೂಡ ಕಾಡ್ತಾರೆ, ಒಂದು ಮೂಗ್ ಮೇಲೆ ಬರುತ್ತೆ, ಕೆನ್ನೆ ಮೇಲೆ ಈ ರೀತಿಯಾಗಿ ಬಂಗ್ ಬರುತ್ತೆ. ಸೊ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಯಾವ ರೀತಿ ಆಗಿರುತ್ತೆ ನಿಮ್ಮಲ್ಲಿ?
ನೋಡಿ, ನಮ್ಮಲ್ಲಿ Provital Health Homeopathy and Aesthetic ಕ್ಲಿನಿಕಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ನಾವು homeopathy based medications internally medicines ನಿಮಗೆ ಕೊಡ್ತೀವಿ. ಅಂದರೆ ನಿಮಗೆ ಒಳಗಡೆಯಿಂದ ಯಾವುದೇ ಥರ ಕಾಯಿಲೆ, ಯಾವುದು ಇವಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಥೈರಾಯ್ಡ್ ಇರ್ಬೋದು ಅಥವಾ PCOD ಇರ್ಬೋದು, ಇದಕ್ಕೆ ನಾವು ಒಳಗಡೆಯಿಂದ ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾ ಬರ್ತೀವಿ ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್. ಮತ್ತು ನಮ್ಮಲ್ಲಿ ನಿಮಗೆ ಕೆಲವು ಟ್ರೀಟ್ಮೆಂಟ್ಸ್ ಅವೈಲೇಬಲ್ ಇದೆ, ಅಂದರೆ non invasive treatments without any side effects ಅಂತ ಹೇಳ್ತೀವಿ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ನಿಮಗೆ ಮೈಕ್ರೋ ನೀಡ್ಲಿಂಗ್ ಅಂತ ಇದೆ ನಮ್ಮಲ್ಲಿ, ಹೈಡ್ರಾಫೇಶಿಯಲ್ ಅಂತ ಇದೆ, ಮತ್ತು ಕೆಲವು ಆ್ಯಂಟಿ ಏಜಿಂಗ್ ಟ್ರೀಟ್ಮೆಂಟ್ಸು ಕೂಡ ನಾವು ಮಾಡ್ತಾ ಬರ್ತೀವಿ. ಆ್ಯಂಡ್ ಕೆಲವರಲ್ಲಿ ಇವಾಗ ಫೇಸ್ PRP ಅಂತ ಹೇಳ್ತೀವಿ. ಸೊ ಫೇಸ್ PRP ಅಂತ ಹೇಳಿದಾಗ ನಿಮ್ಮ ಬ್ಲಡ್ ನಾವು ಡ್ರಾ ಮಾಡ್ತೀವಿ ಅರೌಂಡ್ 5 ml to 8 ml, ಅದನ್ನು ಸೆಂಟ್ರಿಫ್ಯೂಜ್ ಅಂತ ಮಾಡ್ತೀವಿ, ಸ್ಪಿನ್ನಿಂಗ್. ಸೊ ಇಲ್ಲಿ ನಿಮಗೆ white part of the blood ನಾವೇನು ಮಾಡ್ತೀವಿ, ನಿಮ್ಮ ಫೇಸಲ್ಲಿ ಇಂಜೆಕ್ಟ್ ಮಾಡ್ತೀವಿ. ಅಂದರೆ it is inject ಅಂದರೆ ಆ ಥರ ಅಲ್ಲ, ಮೈಕ್ರೋಪೋರ್ಸ್ ಸೀರಮ್ ಅಬ್ಸಾರ್ಪ್ಷನ್ ಅಂತ ಹೇಳ್ತೀವಿ. ಸೊ ಇದನ್ನ ಮಾಡಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಇದ್ರದ್ದು ಮಲ್ಟಿಪಲ್ ಬೆನಿಫಿಟ್ಸ್ ಅಂತ ಹೇಳ್ತೀವಿ. ನಿಮ್ಗೆ ಇದರಿಂದ ತುಂಬಾನೇ ಬೆನಿಫಿಟ್ಸ್ ಇರುತ್ತೆ. ಅಂದರೆ ಆ್ಯಂಟಿ ಏಜಿಂಗ್ ಇರ್ಬೋದು, ಪೋರ್ಸ್ ಕ್ಲೋಷರ್ಸ್ ಇರ್ಬೋದು, ಅಥವಾ ಪಿಗ್ಮೆಂಟೇಷನ್ ಬಂಗು ಇರ್ಬೋದು, ಅಥವಾ ಯಾವುದೇ ಥರದ ಕಪ್ಪು ಕಲೆಗಳು, ಅನ್ಇವನ್ ಸ್ಕಿನ್ ಟೋನ್ ಅಂತ ಹೇಳ್ತೀವಿ, ಅದನ್ನು ಕೂಡ ನಿಮಗೆ ಕ್ಲಿಯರ್ ಆಗ್ತಾ ಬರುತ್ತೆ. ಇದರ ಜೊತೆಗೆ ನಿಮಗೆ ಆ್ಯಂಟಿ ಏಜಿಂಗ್ ಎಫೆಕ್ಟ್. ಸೊ ಇದು 20 ವಯಸ್ಸಾದ ನಂತರ ಯಾರು ಬೇಕಾದರೂ ಮಾಡಿಸ್ಕೋಬೋದು ಅಂತ ಹೇಳ್ಬೋದು.
ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಕಂಪ್ಲೇಂಟ್ ಇರುತ್ತೆ ಮ್ಯಾಮ್, ಅಯ್ಯೋ 100% ಕ್ಯೂರ್ ಆಗೋದಿಲ್ಲ, ಓಪನ್ ಪೋರ್ಸ್ ಇರ್ಬೋದು, ಲಾರ್ಜ್ ಓಪನ್ ಪೋರ್ಸ್ ಇರ್ಬೋದು, ಅಥವಾ ಈ ಬಂಗುಗಳು ಎಲ್ಲವೂ ಕೂಡ 100% ಕ್ಯೂರ್ ಆಗಲ್ಲ ಅಂತಾರೆ. 100% ಕ್ಯೂರ್ ಆಗುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಇದೆ, ಏನ್ ಹೇಳ್ತೀರಿ?
ನೋಡಿ, ಏನಾಗುತ್ತೆ ಅಂತಂದರೆ ಯೂಶಲಿ 100% ಅಂತ ಅನ್ನೋದಕ್ಕಿಂತ we will tell them, ಅಂದರೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಪೋಸ್ಟ್ ಪ್ರೊಸೀಜರ್ ತುಂಬಾ ಇಂಪಾರ್ಟೆಂಟ್. ಇವಾಗ ನೀವು ಟ್ರೀಟ್ಮೆಂಟ್ ತೊಗೊಳ್ತಿರ್ತೀರಾ, ಅಂದರೆ ಮೆಡಿಕೇಶನ್ಸ್ ಮೂಲಕ, ಮಾತ್ರೆಗಳ ಮೂಲಕ ನೀವು ಟ್ರೀಟ್ಮೆಂಟ್ ತೊಗೊಳ್ತಿರ್ತೀರಾ. ಇದಕ್ಕೆ ನಾವು ಸೂಕ್ತವಾದ ಡಯಟ್ ಹೇಳ್ತೀವಿ. ಸೊ ಡಯಟ್ ತುಂಬಾ ಇಂಪಾರ್ಟೆಂಟ್, ನಿಮ್ಮ ಲೈಫ್ ಸ್ಟೈಲ್ ತುಂಬಾ ಇಂಪಾರ್ಟೆಂಟ್. ಇವಾಗ ನಿದ್ರೆ ಕರೆಕ್ಟಾಗಿ ಮಾಡೋದಿಲ್ಲ ಕೆಲವರು, ಅಂದರೆ ಮಲಗದೆ ಒಂದು 3 ಅವರ್ 4 ಅವರ್ ಹತ್ರ ಮಲಗ್ತಾರೆ.
ಹೌದು,
ಸೊ ಇದು ಒಂದಾಗುತ್ತೆ. ಜೊತೆಗೆ ನಿಮಗೆ ಹೊರಗಡೆ ಊಟ ಮಾಡುವಂಥದ್ದು ಜಾಸ್ತಿ ಇರ್ಬೋದು, ಅಥವಾ ಈ ಪ್ರಿಸರ್ವೇಟಿವ್ಸ್ ಇರ್ಬೋದು, ಅಡಿಕ್ಟಿವ್ಸ್ ಇರುವಂಥದ್ದು, ಅಥವಾ ಈ ಪ್ಯಾಕ್ಡ್ ಜ್ಯೂಸಸ್ ಜಾಸ್ತಿ ಕುಡಿಯುವಂಥದ್ದು ಇರ್ಬೋದು. ಮತ್ತು ಕೆಲವು ಹ್ಯಾಬಿಟ್ಸ್ ಅಂತ ಹೇಳ್ತೀವಿ, ಸ್ಮೋಕಿಂಗ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಈ ಥರದ್ದೆಲ್ಲ ಮಾಡಿದಾಗ ಏನಾಗುತ್ತೆ, ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡ್ಕೋಬೇಕು. ಅಂದರೆ ನೀವು ಯಾವುದೇ ಟ್ರೀಟ್ಮೆಂಟ್ ತೊಗೊಳ್ಳಿ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಾಗ ಡೆಫಿನೆಟ್ಲಿ ನಿಮಗೆ ನಾವು ಆ 100% ಕ್ಯೂರ್ ನೀವೇನು ಕೇಳ್ತೀರಾ ಅದನ್ನು ನಿಮಗೆ ತೋರಿಸಬಹುದು. ಅಂದರೆ that is from your end. ಇವಾಗ ನಾವು ಕೆಲವು ಹೇಳಿರ್ತೀವಿ, ಅಂದರೆ ಸಜೆಷನ್ಸ್ ಹೇಳಿರ್ತೀವಿ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಸೊ ಯಾವುದೇ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ನಮ್ಮಲ್ಲಿ ನಾವು ಡಯಟರಿ ಅಡ್ವೈಸ್ ಕೊಡ್ತೀವಿ, ಮೆಡಿಸಿನ್ಸ್ ಹೇಳ್ತೀವಿ, ಮತ್ತು ನಾವು ಹೇಳಿರೋ ಸಜೆಷನ್ಸ್ ನೀವು ಫಾಲೋ ಮಾಡ್ತು, ಮತ್ತು ಸ್ಕಿನ್ ರೆಜಿಮ್ ಅಂತ ಹೇಳ್ತೀವಿ. ಸೊ ನೀವು ಯಾವ ಥರದ ಫೇಸ್ ವಾಶ್ ಯೂಸ್ ಮಾಡಬೇಕು, ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು, ಜೊತೆಗೆ ಸೀರಮ್ಸ್ ಯೂಸ್ ಮಾಡಬೇಕು. ಇದನ್ನು ನೀವು ಕರೆಕ್ಟಾಗಿ ಮಾಡ್ತೀರಾ ಅಂದರೆ ಡೆಫಿನೆಟ್ಲಿ ನೀವು ಯಾವುದೇ ಥರದ ಅದು ಚರ್ಮದ ಸಮಸ್ಯೆ ಇರ್ಬೋದು, ಅದರಲ್ಲಿ ನಾವು ನಿಮಗೆ ಗುಣಮುಖ ಮಾಡಿಸ್ಬೋದು ಅಂತ ಹೇಳ್ಬೋದು.
ಓಕೆ, ಇನ್ನು.